ಮತ್ತೊಮ್ಮೆ ಕರೋನಾದ ಕರಿ ನೆರಳು ಇಡೀ ದೇಶವನ್ನ ಆವರಿಸಿಕೊಳ್ಳುವಂತಹ ಎಲ್ಲ ಆತಂಕ ಕಾಣಿಸ್ತಾ ಇದೆ. ಕೇರಳದಲ್ಲಿ ಭಯ ಹುಟ್ಟಿಸಿದ ಕರೋನಾದ ಹೊಸ ತಳಿ ಕೋವಿಡ್ ಆತಂಕ, ತುರ್ತು ಸಭೆಯನ್ನ ಕರೆದ ಸರ್ಕಾರ. ಕೇರಳದಲ್ಲಿ ಕರೋನಾ, ರಾಜ್ಯದಲ್ಲಿ ಕಾರ್ಮೋಡ. ಕೇರಳದಲ್ಲಿ ಹೆಚ್ಚಾಗ್ತಾ ಇದ್ದಂತೆ ಇತ ರಾಜ್ಯದಲ್ಲಿ ಕೂಡ ಮೀಟಿಂಗ್ ಕರೆದಿದ್ದಾರೆ. ತಜ್ಞರ ಸಭೆ ಬಳಿಕ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡ್ತಾರೆ. ಕೇರಳದ ಒಂದಷ್ಟು ಕಡೆಗಳಲ್ಲಿ ಕಾಣಿಸ್ಕೊಂಡಂತಹ ಕರೋನಾ ಹೊಸ ತಳಿ, ಅದರಿಂದ ರಾಜ್ಯದಲ್ಲಿ ಕೂಡ ಸರ್ವೇ ಸಾಮಾನ್ಯ ಭಯ ಇರತ್ತೆ. ಕೋವಿಡ್ ಅಂದ್ರೇನೆ ಒಂದು ಭಯ. ಸೊ ಹಾಗಾಗಿ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳಿದ್ರು, ಬೇಕಾದಂತಹ ಎಲ್ಲ ಒಂದು ಸಿದ್ಧತೆಗಳನ್ನ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂತ. ಸೊ ಕೋವಿಡ್ ಕರಿ ನೆರಳು ಮತ್ತೊಮ್ಮೆ ರಾಜ್ಯದಲ್ಲಿ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಸೊ ಇತ್ತ ದಿನೇಶ್ ಗುಂಡೂರಾವ್ ಅವರು ಹಿಂದೆನೆ ಹೇಳ್ತಾ ಇದ್ರು, ಕೋವಿಡ್ಗೆ R T P C R ಕಿಟ್ಗಳೆಲ್ಲ ಬೇಕಾಗತ್ತೆ. ಸೊ ಸ್ವಲ್ಪ ಮಟ್ಟಿಗೆ ಕಿಟ್ಗಳ ವ್ಯವಸ್ಥೆಯನ್ನ ಕೂಡ ನಾವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಯಾವ ತರ ರೆಸ್ಟ್ರಿಕ್ಷನ್ ಹಾಕಬೇಕು ಕೋವಿಡ್ ಕಡಿಮೆ ಮಾಡಬೇಕು ಅಂದ್ರೆ, ಯಾಕಂದ್ರೆ ಕೇರಳ ತುಂಬಾ ಏನು ದೇಶ ಬಿಟ್ಟು ಆ ಕಡೆ ಇಲ್ಲ, ರಾಜ್ಯದ ಪಕ್ಕದಲ್ಲೇ ಇರೋದು. ಹಾಗಾಗಿ ಈಗ ನೋಡಿ, ಜಾನ್ವರಿಯಲ್ಲಿ ಸಂಕ್ರಾಂತಿ ಇರೋದ್ರಿಂದ ಈಗಾಗ್ಲೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಭಕ್ತರ ದಂಡು ಹೋಗ್ತಾ ಇದೆ. ಗೊತ್ತಿಲ್ಲ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಸೊ ಹಾಗಾಗಿ ಕೋವಿಡ್ ಆತಂಕದ ನಡುವೆ ತುರ್ತು ಸಭೆಯನ್ನ ಕರೆದಿದೆ ಸರ್ಕಾರ. ಆರೋಗ್ಯ ಇಲಾಖೆ ತುರ್ತು ಸಭೆಯನ್ನ ಕರೆದಿದೆ. ಕೇರಳದಲ್ಲಿ ಕೇಸ್ ಹೆಚ್ಚಳದ ಬೆನ್ನಲ್ಲೇ ಸರ್ಕಾರ ಇತ್ತ ಅಲರ್ಟ್ ಆಗ್ತಾ ಇದೆ. R T P C R test ವಿಚಾರವಾಗಿ, ಅದರ ಕಿಟ್ ವಿಚಾರದಲ್ಲಿ ಎಲ್ಲದರಲ್ಲೂ ಅಲರ್ಟ್ ಆಗ್ತಾ ಇದೆ. ಕೇರಳದಲ್ಲಿ ಭಯ ಹುಟ್ಟಿಸ್ತಾ ಇದೆ ಹೊಸ ತಳಿ. ಸೊ ಅದರಿಂದ ಬಚಾವಾಗಬೇಕಂದ್ರೆ ಮುನ್ನೆಚ್ಚರಿಕಾ ಕ್ರಮ ಅನ್ನೋದು ಅಗತ್ಯ. ಸೊ ಹಾಗಾಗಿ ಈಗಾಗಲೇ ಹನ್ನೊಂದು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ನಾಲ್ಕು ತಿಂಗಳಲ್ಲಿ ಕರೋನಾದಿಂದ ಒಬ್ರು ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಸೊ ಹಾಗಾಗಿ ನಾರ್ಮಲ್ ಆಗಿ ಮೊದಲಿದ್ದಂತೆ ಕೆಮ್ಮು, ನೆಗಡಿ, ಶೀತ, ಜ್ವರ ಇದೆಲ್ಲ ಬಂದವರು ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಈ ಈಗ್ಲಿಂದಲೇ ಹೇಳ್ತಾ ಇದ್ದಾರೆ. ಸೊ ಸ್ಪೆಷಲ್ ಆಗಿ ಮಾರ್ಗಸೂಚಿ ಕೂಡ ಬಿಡುಗಡೆ ಆಗುತ್ತೆ ತಜ್ಞರ ಸಭೆ ಬಳಿಕ. ಆರೋಗ್ಯ.